ಅಪ್ಪ, ಇದೇ ಮನೆ ಒಂದು. ನಡೀರಿ, ಹೋಗ್ಬಿಟ್ಟು ಕೇಳೋಣ ಹೆಂಗ್ ಕರ್ಕೊಂಬಿಟ್ಟು ಬಂದು ಹೆಂಗ್ ಅವಳು ಬಂದ್ಬಿಟ್ಲು ಇಲ್ಲಿಗೆ ಅಂತೇಳಿ. ನೀವು ಸೆಂಟಿಮೆಂಟ್ಗೆಲ್ಲ ಬಗ್ಗಕ್ಕೆ ಹೋಗ್ಬೇಡಿ. ನಾವು ಸೆಂಟಿಮೆಂಟ್ ಮಾಡಕ್ ಹೋದ್ರೆ ನಮ್ಗೆ ಗೊತ್ತಲ್ಲ, ನಮ್ಮ ಬಿಸ್ನೆಸ್ ಎಲ್ಲ ಇವತ್ತೇನೆ ಮುಳುಗ್ ತೇಲ್ ಬಿಡ್ತೈತೆ. ಹೆಂಗಾದ್ರೂ ಮಾಡಿ ಇವಳನ್ನ ಕರ್ಕೊಂಡು ಹೋಗಿ ನಮ್ಮ ಪಾರ್ಟ್ನರ್ ಜೊತೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮದುವೆ ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕತೆ ಅಷ್ಟೇ ಅಪ್ಪ. ಇವಳು ಏನು ಹೇಳಿದ್ರು ಇವಳು ಮಾತನ್ನ ಕೇಳಬೇಡಿ ನೀವು. ಈಗಲೇ ಹೇಳಿದ್ದೀನಿ. ಅದು ಇದು ಅಂತ ಹೇಳ್ಬಿಟ್ಟು ಸುಮ್ಮನೆ ಡ್ರಾಮಾ ಮಾಡಿಬಿಟ್ಟು ನೈಸ್ ಮಾಡ್ಬಿಡ್ತಾಳೆ. ಹೀಗೆ ಬರ್ರಿ, ವಿಚಾರಿಸ್ಕೊಳ್ಳೋಣ.
ಯಾವ ಸೆಂಟಿಮೆಂಟ್ ಇಲ್ಲ ಮಗ, ಈಗ ಸೆಂಟಿಮೆಂಟ್ ಎಲ್ಲನೂ ನನಗೆ ಬರಲ್ಲ. ನಂದೇನಿದ್ರು ಬಿಸ್ನೆಸ್ ಬಿಸ್ನೆಸ್ ಮೈಂಡ್ ಅಷ್ಟೇನೆ. ಬಾ, ಹೋಗಿ ಮಾತಾಡೋಣ. ಅಲ್ಲ, ನಮಗ್ ಗೊತ್ತಿಲ್ದಿರಂಗೆ ಅದು ಹೆಂಗೆ ಕರ್ಕೊಂಬಿಟ್ಟು ಬಂದ ಅಂತ ಹೇಳಿ ಇವನೇ ಕರ್ಸಿರ್ತಾನೆ. ಏನು ಗೊತ್ತಾ, ನಾವು ಇವರೆಲ್ಲ ಮೊದಲೆಲ್ಲ ಫ್ರೆಂಡ್ಸು, ಚೆನ್ನಾಗೇ ಇದ್ವಿ. ಅವ್ರಿಗೆ ನಾವು ಚೆನ್ನಾಗಿದ್ದೀವಿ ಅಂತ ತುಂಬ ಚೆನ್ನಾಗಿ ಗೊತ್ತು. ಆಸ್ತಿ ಪಾಸ್ತಿಗೋಸ್ಕರ ಏನಾದರೂ ಈ ಥರ ಮಾಡಿದ್ರ ಅಂತ ಅಂದರೆ ಮೊದಲಿಂದ ಏನು ಆ ಥರ ಇರಲಿಲ್ಲ, ಈಗೇನಾದರೂ ಚೇಂಜ್ ಆಗಿದ್ರು ಆಗಿರ್ಬೋದಲ್ವಾ? ಬಾ, ನಮ್ಗದೆಲ್ಲ ಯಾಕೆ, ನಮ್ಮ ಮಗಳನ್ನ ನಾವು ಕರ್ಕೊಂಡು ಬಂದರೆ ಸಾಕು. ರಮ್ಯಾ, ಮಗಳೇ ರಮ್ಯಾ.
ಅಕ್ಕ, ಅಕ್ಕ, ಬಾಯಿ ಈಚೆ ಕಡಿಕೆ. ಥೂ, ನಮ್ಮ ವಂಶದ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು ಓಡ್ ಬಂದಲ್ಲ. ಅದೆಷ್ಟು ಜನದ ಜೊತೆ ಓಡೋಗ್ತೀಯ ನೀನು? ಈ ಥರ ಎಲ್ಲ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಾ, ಏನೋ ಒಳ್ಳೆ ಬುದ್ಧಿ ಬಂದೈತೆ, ಒಳ್ಳೆ ಮಾತು ಕೇಳ್ತಾಳೆ ಅಂತ ಅನ್ಕೊಂಡ್ರೆ ಬರ್ತಾ ಬರ್ತಾ ಎಂತ ಕೆಲಸ ಮಾಡ್ಬಿಟ್ಲು. ಓ, ಬರ್ರಿ ಬರ್ರಿ, ಒಳಗಡೆ ಬರ್ರಿ. ರಚ್ಚುನು ಬಂದ್ಲಾ?
ಏಯ್, ರಚ್ಚು ಬಂದ್ಲಾ ಇಲ್ವಾ? ಮೊದ್ಲು ನನ್ನ ಮಗಳು ಬಂದವಳೆ ತಾನೆ, ಬಾಯಿ ಮುಚ್ಕೊಂಡು ನನ್ನ ಮಗಳನ್ನ ಕಳ್ಸಿ.
ಏನೋ ಹಾ, ಅವಾಗೆಲ್ಲ ನಾನು ಬೇಡ, ಇಷ್ಟ ಇಲ್ಲ, ಹಂಗೆ ಅಂತ ಬಿಟ್ಬಿಟ್ಟು ಹೀಗೆ ಮತ್ತೆ ನಮ್ಮ ಅಕ್ಕನೇನೆ ಕರ್ಕೊಂಡು ಬಂದು ಮನೆಗೆ ಇರ್ಸ್ಕೊಂಡಿದ್ಯಲ್ಲ, ನಿನ್ಗೆ ಎಷ್ಟು ಧೈರ್ಯ ಅಂತ ಹೇಳಿ. ಅವತ್ತು ಹೇಳಿದೀನಿ ತಾನೇ, ನಮ್ಮ ಅಕ್ಕನ ನಮ್ಮ ಪಾರ್ಟ್ನರ್ಗೆ ಕೊಟ್ಟು ಮದುವೆ ಮಾಡ್ತಾ ಇದೀವಿ ಅಂತ 100 ಸಲ ಹೇಳಿದೀನಿ ತಾನೇ. ಆದ್ರೂ ಮತ್ತೆ ಅವಳು ತಲೆ ಕೆಡಿಸಿ ಅವಳಿಗೆ ಏನೇನೋ ಮಾಡಿ ಹಾ ಮತ್ತೆ ಕರ್ಕೊಂಡು ಬಂದು ಇಲ್ಲೇ ಇಟ್ಕೊಂಡಿದ್ಯಾ ಅಂತ ಹೇಳಿದ್ರೆ ಏನ್ ಅರ್ಥ ಅಂತ ಹೇಳಿ. ನೋಡು, ಈಗ ಅದೆಲ್ಲ ಬೇಕಾಗಿಲ್ಲ. ನಮ್ಮ ಅಕ್ಕನ ನಮ್ಮ ಮನೆ ಕಳಿಸ್ಬೇಕಷ್ಟೇನೆ. ಈಗ ನಮ್ಮ ಅಕ್ಕನ ಸುಮ್ಮನೆ ಮರ್ಯಾದಿನಾಗ ಮನೆ ಕಳಿಸ್ಬಿಡಿ. ನೋಡು, ನಾವು ದೊಡ್ಡವರಾಗಿದ್ಕೊಂಡು ಮಕ್ಕಳು ಮನ್ಸಾಗ ಏನೈತಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಲ್ವಾ? ಮಕ್ಕಳು ಇಬ್ರು ಇಷ್ಟಪಟ್ಟವ್ರೆ. ಇದಕ್ಕೂ ಮುಂಚೆ ನಾವು ಮದ್ವೆನೂ ಸೆಟ್ ಮಾಡಿದ್ವಿ ಅಲ್ವಾ ಇವ್ರಿಬ್ರಿಗೂ? ಅವಾಗ ಏನೋ ಅರುಣಾನು ಬಂದಿರ್ಲಿಲ್ವೇನೋ ಆ ಟೈಮಾಗ, ಇನ್ನೂ ಮದ್ವೆ ಕಾಣ್ಕೊಂಡ್ ಬಗ್ಗೆ ಕೂಡ ಬಂದಿರ್ಲಿಲ್ವೇನೋ, ನಿಂತೋಗಿತ್ತು. ಇವಾಗ ಇಬ್ರು ಇಷ್ಟಪಟ್ಟವ್ರೆ ತಾನೇ. ನಮ್ಮ ಖುಷಿಗೆ ನಮ್ಮ ಮಕ್ಕಳು ಖುಷಿ ಮುಖ್ಯ ಅಲ್ವೇ? ಅದಕ್ಕೇನೇ ಕೊಟ್ಬಿಟ್ಟು ಆತಾಗ ಇಬ್ರು ಮದ್ವೆ ಮಾಡಿದ್ರೆ ಅವ್ರ ಪಾಡ್ಗವರು ಚೆನ್ನಾಗಿರ್ತಾರೆ. ಹಾ, ಈ ಕಿತ್ತೋಗಿರೋ ಮನೆಗೆ ನಮ್ಮಕ್ಕ ಚೆನ್ನಾಗಿರ್ತಾಳ, ಅದು ಈ ಕಿತ್ತೋಗಿರೋ ಅರ್ಧೋಗಿರೋ ಮುರ್ದೋಗಿರೋ ಮನೆಗೆ ಚೆನ್ನಾಗಿರ್ತಾಳ? ಸಾಧ್ಯನೇ ಇಲ್ಲ. ಇಲ್ಲೆಲ್ಲ ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ ಬಿಡು. ನನ್ಗಂತೂ ನನಗದೇನೋ ಅಂತಾರಲ್ಲ, ನನಗೆ ಸುಮ್ಮನೆ ಮೈಯೆಲ್ಲನೂ ಉರ್ಸಕ್ಕೆ ಹೋಗ್ಬಿಡಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಸುಮ್ಮನೆ ನಮ್ಮ ಅಕ್ಕನ ವಾಪಸ್ ಕಳಿಸ್ಬಿಡಿ. ಈ ಮನೆಗೆ ಖುಷಿನಂತೆ ಖುಷಿ. ಈ ಕಿತ್ತೋಗಿರೋ ಮನೆಗೆ ತಿನ್ನಕ್ಕೆ ಒಂದು ಹೊತ್ತಿದ್ರೆ ಒಂದು ಹೊತ್ತಿರಲ್ಲ, ಅದರ ಖುಷಿ ಬೇರೆ ಇರ್ತೈತಾ ನಿಮ್ಗೆ? ನೋಡು ರಾಕೇಶ್, ನೀನು ಜಾಸ್ತಿ ಮಾತಾಡ್ತಾ ಇದೀಯಾ. ಬದುಕಕ್ ಬೇಕಾಗಿರೋದು ಮೂರತ್ತು ಊಟ ಅಷ್ಟೇ, ಅದಕ್ಕೂ ಮೀರಿ ಏನು ಬೇಕಾಗಿಲ್ಲ. ಮನೆಗೊಂದು ನೆಮ್ಮದಿ ಅನ್ನೋದೊಂದಿದ್ರೆ ತುಂಬಾ ಚೆನ್ನಾಗೇನೇ ಇರ್ತೀವಿ. ದುಡ್ಡು ಇವತ್ತು ಬರ್ತೈತೆ, ನಾಳೆ ಹೋಗ್ತೈತೆ. ಇವತ್ತು ಕೆಳಗಡೆ ಬಿದ್ದಿರೋ ನಾಳೆಗೆ ಮೇಲ್ಗಡೆ ಎದ್ದೊಳ್ತಾರೆ, ಮೇಲ್ಗಡೆ ಇರೋರು ಕೆಳಗಡೆ ಬರ್ತಾರೆ. ಹಂಗಂತ ಚೀಪಾಗಿ ಮಾತಾಡ್ಬೇಡ. ನಾನು ಅವಳು ಮನ್ಸಾರೆ ಇಷ್ಟಪಟ್ಟಿದ್ದೀವಿ ಬಿಟ್ರೆ ನಮಗೆ ಬೇರೆ ಏನು ಬೇಕಾಗಿಲ್ಲ. ನಾವು ಬೇರೆ ಏನ್ರ ಬಗ್ಗೆನೂ ಆಸೆ ಪಟ್ಟೋರೇ ಅಲ್ಲ. ನೋಡು, ನಾನು ಈ ಥರ ಹೇಳ್ತಿದ್ದೀನಿ ಅಂತ ಅಲ್ಲ, ನಿಮ್ಮ ಆಸ್ತಿಗಾಗ್ಲಿ ಬೇರೆ ಯಾವುದಕ್ಕೆ ಆಗಲಿ ಆಸೆ ಪಟ್ಬಿಟ್ಟು ನಾನು ನಿಮ್ಮ ಅಕ್ಕನ ಲವ್ ಮಾಡಲಿಲ್ಲ. ಅದೇನೋ ಗೊತ್ತಿಲ್ಲ, ನನಗೆ ಮನ್ಸಾರೆ ಇಷ್ಟ ಆದ್ಲು, ಇಷ್ಟಪಟ್ಟಿದ್ದೀನಿ ಅಷ್ಟೇ. ನಿಮಗೆ ನಾನು ದುಡ್ಡಿಗೋಸ್ಕರ ಅದಕ್ಕೋಸ್ಕರ ಇದಕ್ಕೋಸ್ಕರ ನಾನು ಇಷ್ಟಪಟ್ಟಿದ್ದೀನಿ ಅಂತ ಅನ್ಸಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಮನೆಯಿಂದ ನನಗೆ 10 ರೂಪಾಯಿ ಸಮೇತ ನನಗೆ ಬೇಕಾಗಿಲ್ಲ. ನನಗೆ ಯಾವತ್ತು ಯಾವತ್ತು ನಾನು ನಿಮ್ಮ ಕೇಳೋದೇ ಇಲ್ಲ ನಿಮ್ಮ ದುಡ್ಡನ್ನ ನಾನು.
ದುಡ್ಡುಗಾಸೆ ಇಲ್ಲ ಅಂದಿದ್ರೆ ಬೇರೆ ಯಾವಳನ್ನ ಹಳ್ಳಿ ಗುಗ್ಗುನ್ ಮದುವೆ ಮಾಡ್ಕೊಂತ ಇದ್ದೆ. ಅದ್ಬಿಟ್ಟು ನಮ್ಮ ಅಕ್ಕನ ಓಡಿಸ್ಕೊಂಡು ಕರ್ಕೊಬಿಟ್ಟು ಬರೋಂಥ ಕೆಲಸನ ಮಾಡ್ತಾ ಇರ್ಲಿಲ್ಲ. ನಮ್ಮ ಅಕ್ಕನ ಓಡಿಸ್ಕೊಂಡು ಕರ್ಕೊಂಡು ಬರ್ತಾ ಇದೀಯಾ ಅಂತ ಹೇಳಿದ್ರೆ ಏನರ್ಥ? ಆಸ್ತಿ ಸಿಗ್ತತೆ, ದುಡ್ಡು ಸಿಗ್ತದೆ ಅಂತ ತಾನೇ? ನೋಡು, ಜಾಸ್ತಿ ಮಾತಾಡ್ಬೇಡ. ಅದೇನೋ ಅಂತಾರಲ್ಲ, ಮನ್ಸಾಗೊಂದು ಈಚೆ ಕಡೆ ಒಂದು ಮಾತಾಡಕ್ ನಮಗೂ ಬರಲ್ಲ. ಇರೋದನ್ನ ಇದ್ದಂಗೆ ಹೇಳ್ಬಿಟ್ಟೇನೆ ನಮ್ಗೆ ಅಭ್ಯಾಸ ಆಯ್ತು. ನಾವು ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆ ನಮ್ಮ ಅಕ್ಕನ ಮದುವೆನ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಈಗ ನಮ್ಮ ಮನೆ ಮಾನ ಮರ್ಯಾದೆಯಲ್ಲಿ ಹೋಗ್ತತೆ, ಇಲ್ಲ ಬಿಸ್ನೆಸ್ ಎಲ್ಲ ಮುಳುಗೋಗ್ಬಿಡ್ತತೆ. ಏನಾದ್ರೂ ನಾನು ಮತ್ತೆ ಅಲ್ಲಿ ಮದುವೆ ಮಾಡಿಸ್ಲಿಲ್ಲ ಅಂದ್ರೆ. ದಯವಿಟ್ಟು ಈಗ ನಾರ್ಮಲಾಗಿ ಕೇಳ್ತಾ ಇದೀವಿ, ಜಗಳ ಬೇಡ, ಏನು ಬೇಡ. ಎಲ್ಲ ಅವಳೆ ನಮ್ಮ ಅಕ್ಕ ಕರೀರಿ, ಕರೆದ್ಬಿಟ್ಟು ಕಳ್ಸ್ಕೊಡಿ. ನಾವು ಮರ್ಯಾದಿನ ನಮ್ಮ ಅಕ್ಕನ ಕರ್ಕೊಂಡು ಹೊರಟೋಗ್ಬಿಡ್ತೀವಿ. ನಿಮ್ಮ ಸವಸಕ್ಕೆ ಬರೋದು ಇಲ್ಲ, ಏನೂ ಇಲ್ಲ. ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ. ಅದು ನನ್ನ ಹೆಂಡ್ತಿನೂ ಹಾಗೆ ರಮ್ಯಾ ಇಬ್ರು ನಿಮ್ಮ ಅತ್ತೆ ಮಂತ ನಿಮ್ಮ ಅಜ್ಜಿ ಮಂತಕ್ಕೇನೆ ಹೋದ್ರು. ಸರೋಜಿ ಆಂಟಿ ಮನೆ ಹತ್ರನೇ ಅಲ್ಲೇ ಹೋಗೇನೋ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಇಲ್ಲಿ ಮನೆಗಿಲ್ಲ. ಆದರೆ ನೋಡಿ, ನೀವು ತಪ್ಪು ತಿಳ್ಕೊಬಿಟ್ಟಿದ್ದೀರಾ. ದುಡ್ಡಿಗೋಸ್ಕರ ನಾನು ಯಾವತ್ತೂ ಯಾವುದನ್ನು ಕೇಳ್ದನಲ್ಲ. ನನಗೆ ನೆಮ್ಮದಿ ಬೇಕು ಅಂತ ಇಲ್ಲಿರೋದು ಅಷ್ಟೇ. ನಿಮಗೂ ಗೊತ್ತಲ್ವ ಅವತ್ತಿಂದನೂ ನಾನು ದುಡ್ಡಿಗೆ ಆಸೆ ಪಡೋನಲ್ಲ ಅಂತ ಹೇಳಿ.
ಮೊದಲು ಆಸೆ ಪಟ್ಟಿರ್ಲಿಲ್ವೇನೋ, ಈಗ ಆಸೆನೇ ಪಡ್ತಾ ಇದ್ದೀರೇನೋ, ಯಾರಿಗ್ ಗೊತ್ತು. ನಿಮಗ್ ದುಡ್ಡು ತಾನೇ ಬೇಕು. ಲೈ, ನನ್ನ ಮಗಳನ್ನ ಬಿಡಕ್ಕೆ ನಿನ್ಗೆ ಎಷ್ಟೋ ದುಡ್ಡು ಕೊಡ್ಬೇಕು, ಎಷ್ಟು ಕೋಟಿ ಕೊಡ್ಬೇಕು ಹೇಳು. ಕೊಟ್ಬಿಟ್ಟತ ಬಿಟ್ಬಿಟ್ಟು ಕರ್ಕೊಂಡಾದ್ರೂ ಹೋಗ್ತೀನಿ. ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ ತಕ್ಷಣನೇ ಹೆಂಗಿದ್ರು ನಿಮ್ ಲೈಫು ಸೆಟ್ಲ್ ಆಗ್ತತೆ. ಸದ್ಯ ನನ್ನ ಮಗಳು ನಮ್ಮ ಮನೆಗೆ ಬಂದಂಗೆ ಆಗ್ತತೆ. ನಿನಗೆ ಬೇಕಾದ್ರೆ ಒಂದು 50 ಲಕ್ಷನೋ ಇಲ್ಲ 1 ಕೋಟಿನೋ ಕೊಡ್ತೀನಿ, ದಯವಿಟ್ಟು ನನ್ನ ಮಗಳನ್ನ ಬಿಟ್ಬಿಡು.
ಹೇಳುದ್ನಲ್ಲ ಅಂಕಲ್, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ನಾನು ಅವಳನ್ನ ಮಾತ್ರ ಇಷ್ಟಪಟ್ಟಿದ್ದೀನಿ. ಅವಳ ದುಡ್ಡು, ಅವಳ ಆಸ್ತಿ, ಅವಳ ಅಡವು ಅದೆಲ್ಲ ನನಗೆ ಬೇಕಾಗಿಲ್ಲ. ದುಡ್ಡಿಂದ ನಮ್ಮ ಪ್ರೀತಿನ ಕೊಂಡ್ಕೊಳಕ್ಕಾಗಲ್ಲ ಅಷ್ಟೇನೆ. ಸುಮ್ಮನೆ ಅದೇನೋ ಹೇಳ್ತಾರಲ್ಲ ಅನ್ನಂಗೆ ಆಯ್ತು. ನೋಡಿ, ದಯವಿಟ್ಟು ದಯವಿಟ್ಟು ಇಲ್ಲಿಂದ ಹೊರಡಿ. ಯಾವ ದುಡ್ಡು ಬೇಡ ನನಗೆ. ನಾನು ಅವಳು ತುಂಬಾನೇ ಇಷ್ಟಪಟ್ಟಿದ್ದೀವಿ. ನಿಮ್ಗೆ ಆದ್ರೂ ಅವಳನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ನಿಮ್ಮಿಷ್ಟ. ಅವಳೇನಾದ್ರೂ ನಿಮ್ಮ ಜೊತೆ ಬಂದರೆ ಧಾರಾಳವಾಗಿ ಕರ್ಕೊಂಡೋಗಿ, ನಾನೇನು ಕೇಳಲ್ಲ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ ನಿಮಗೆ. ಸರಿ ಅಪ್ಪ, ಬಾ ಒಳಗಡೆ. ಅವ್ರಿಗೆ ಏನು ಅನ್ನಿಸ್ತದೆ ಅದನ್ನ ಮಾಡಲಿ. ನನಗೆ ರಮ್ಯಾ ಏನು ಅಂತ ತುಂಬ ಚೆನ್ನಾಗಿ ಗೊತ್ತು. ನಾನು ಅಲ್ಲಿಗೆ ಬರೋದು ಇಲ್ಲ. ನಿಮ್ಮಿಷ್ಟ, ಕರ್ಕೊಂಡೋಗ್ಬೇಕು ಅಂತ ಅನ್ಸಿದ್ರೆ ಅದು ಅವಳು ಬಂದರೆ ಕರ್ಕೊಂಡೋಗಿ ಅಷ್ಟೇನೆ.
ನನ್ನ ಮಗಳು ತಲೆ ಕೆಡ್ಸೋ ತನಕ ಕೆಡಿಸ್ಬಿಟ್ಟು ಈಗ ಬಂದ್ರೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದೀಯನಾ? ಹಾ, ತುಂಬಾ ಚೆನ್ನಾಗಿ ಕೆಡಿಸ್ತೀರಲ್ವಾ ನೀವು ತಲೆನ? ಅದು ನನ್ನ ಮಗಳು ತಲೆನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೆಡಿಸ್ಕೊಂಡು ತುಂಬಾ ಚೆನ್ನಾಗಿ ಹಾಳು ಮಾಡ್ತೀರಾ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ನೀನು ನನಗೆ ಬರ್ತಿರೋ ಕೋಪಕ್ಕೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಬರ್ತತೆ, ಟೈಮ್ ಬರ್ತತೆ, ತೋರಿಸ್ತೀನಿ ನಿನಗೆ. ಈಗ ಸದ್ಯಕ್ಕೆ ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗೋದಷ್ಟೇ ಮುಖ್ಯ. ಆಮೇಲೆ ಯೋಚನೆ ಮಾಡ್ತೀನಿ ನಿಮ್ಗೆ ಏನು ಮಾಡಬೇಕು ಅಂತ ಹೇಳಿ. ಮಗನೇ ನಡಿ ನಿಮ್ಮ ಅಜ್ಜಿ ಮನೆ ಹತ್ರ, ಅಲ್ಲೇ ಬಿದ್ದಿರ್ತಾಳಲ್ಲ, ನಾಲ್ಕು ಬಾರಿಸಿ ಚುಟ್ಟಿಟ್ಕೊಂಡಾದ್ರೂ ಎಳ್ಕೊಂಡು ಹೋಗ್ಬೇಕು ಅವಳನ್ನ.
ನೋಡಿ, ಅವಳು ನಮ್ಮ ಮನೆಗೆ ಬಂದಿರೋ ಸೊಸೆ. ಈಗ ನನ್ನ ಮಗಂಗೂ ಅವಳಿಗೂ ಮದುವೆ ಆಗೇ ಬಿಟ್ಟೈತೆ ಅಂತ ಅನ್ಕೋಬಿಡಿ ನೀವು. ನಮ್ಮ ಮನೆಗೆ ಬಂದಿದ್ದ ದಿನನೇ ನನ್ನ ಮಗಂದು ನನ್ನ ಸೊಸೆದು ಮದುವೆ ಆಗೋಗ್ಬಿಟ್ಟೈತೆ. ಇದ್ರ ಮೇಲೆ ನೀವು ಕರ್ಕೊಂಡು ಹೋಗ್ತೀನಿ ಮಾಡ್ತೀನಿ ಅಂದ್ರೂ ಅದಕ್ಕೆ ಅವಳು ಒಪ್ಪೋದು ಇಲ್ಲ, ಮಾಡೋದಿಲ್ಲ. ಹೊಡಿಯೋದು ಬಡಿಯೋದು ಅವೆಲ್ಲ ಇಕ್ಕಳಕ್ಕೆ ಹೋಗ್ಬೇಡಿ. ಇವತ್ತೆಲ್ಲ ನಾಳೆ ನಿಮಗೆ ಅರ್ಥ ಆಗ್ತತೆ, ಮಗಳು ಖುಷಿ ಮುಂದೆ ಏನೂ ಇಲ್ಲ ಅಂತ ಹೇಳಿ. ಈಗ ಕೋಟಿ ಮುಖ್ಯ ಅಲ್ಲ, ಈಗಿನ ಕಾಲದಾಗೆ ನೆಮ್ಮದಿ ಮುಖ್ಯ. ಅರ್ಥ ಮಾಡ್ಕೊಳಂಗಿದೆ ಅರ್ಥ ಮಾಡ್ಕೊಳ್ಳಿ. ಇವತ್ತು ಹೇಳ್ತಿರಲ್ವಾ ದುಡ್ಡಿಗೋಸ್ಕರ ಹಿಂಗೆಲ್ಲ ಆಗೈತೆ ಅಂತ, ಒಂದು ಟೈಮ್ ಬರ್ತದೆ, ನೀವೇ ನಾ ಮುಂದಕ್ಕೆ ಬರೋಂಥ ಟೈಮ್ ಬರ್ತದೆ. ಅವತ್ತು ಮಾತಾಡ್ತೀನಿ ಮಾತನ್ನ, ಅಲ್ಲಿ ತನಕ ನಾನು ಮಾತಾಡಲ್ಲ. ನನ್ನ ಮಗುನ ನಾನು ಒಳ್ಳೆ ಸದ್ಗುಣಗಳಿಂದ ಬೆಳೆಸಿದ್ದೀನಿ. ನನ್ನ ಮಗ ಯಾವಾಗೂ ನನ್ನ ಮರ್ಯಾದೆ ಉಳ್ಸಕ್ಕೆ ಅಂತಾನೆ ನನಗೋಸ್ಕರ ಕೆಲಸ ಮಾಡ್ತಾನೆ. ನನ್ನ ಮಗಂಗೆ ಇವತ್ತು ಹೇಳ್ತಾ ಇದ್ದೀನಿ, ಒಂದಿನ ಸಂಪಾದನೆ ಮಾಡಿ ತೋರಿಸ್ತಾನೆ, ಎಲ್ಲನೂ ನೋಡ್ತಾ ಇರು. ನಮ್ಮ ಸಮ್ಮುಖ ನೀವು ಯಾವತ್ತೂ ಬರೋಕ್ಕಾಗಲ್ಲ. ಡ್ಯಾಡ್ ನಡೀರಿ, ಇವ್ರ ಮಕ್ಕಿಷ್ಟು. ನಮ್ಮ ಅಕ್ಕನ ಕರ್ಕೊಂಡು ಹೋಗೋಣ, ಅಜ್ಜಿ ಮನೆ ಹತ್ರ ಬನ್ನಿ ಹೋಗೋಣ. ಇವ್ರ ಹತ್ರ ಮಾತಾಡಿ ಏನೇನು ಪ್ರಯೋಜನ ಇಲ್ಲ, ಬನ್ನಿ.
ನನ್ನ ಸಾಮುಗ್ ಬೆಳೆಯೋದಲ್ಲ, ನನ್ನ ಮನೆ ಗೇಟ್ ತಕ್ ಬರೋಕ್ಕೂ ನಿನ್ನ ಕೈಲಾಗಲ್ಲ. ಅಂಥದ್ರಲ್ಲಿ ನನ್ನ ಸಮುಗ್ ಬೆಳಿತೀಯ ನೀನು? ಭ್ರಮೆ.
ಏನೋ ಒಳ್ಳೆಯವರು ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ಯಪ್ಪ. ಬಿಡಿ, ಕಂತ್ರಿ ಬುದ್ಧಿ ನೀವು ಚೆನ್ನಾಗಿ ತೋರಿಸಿದ್ರಲ್ಲ. ಈ ಮನೆನಾಗ ನಮ್ಮ ಅಕ್ಕ ಎಷ್ಟು ದಿನ ಅಂತ ಬಾಳಕ್ಕಾಗ್ತತೆ? ಈ ಮನೆನಾಗ ಒಂದಿನ ಎರಡು ದಿನ ಅಷ್ಟೇ, ಮೂರನೇ ದಿನ ಅವಳಿಗೆ ಬೇಜಾರಾಗ್ತತೆ. ಹೋಗಿ ಹೋಗಿ ಅಂತ ಥರ್ಡ್ ಕ್ಲಾಸ್ ನನ್ನ ಮಗನ್ ಲವ್ ಮಾಡಿಬಿಟ್ನಲ್ಲ ಅಂತ ಹೇಳಿ ಅವತ್ತು ಬೇಜಾರು ಮಾಡ್ಕೊಂಡು ವಾಪಸ್ ಬರೋದಕ್ಕಿಂತ ಈಗಲೇ ಅವಳನ್ನ ಕರ್ಕೊಂಡು ಹೋಗೋದು ಎಷ್ಟೋ ವಾಸಿ. ಅಪ್ಪ, ಏನಪ್ಪ ಜೀವನ ಎಲ್ಲ ದುಡ್ಡಿನ ಮೇಲೆ ನಿಂತೈತಾ? ಹಂಗನಾಗಿದ್ರೆ ನಾವು ಇನ್ನೂ ಕೋಟಿ ಕೋಟಿನೇ ಸಂಪಾದನೆ ಮಾಡ್ಬೋದಾಗಿತ್ತಲ್ವಾ? ಮಗ್ನೆ, ಎಂದೋ ಒಂದಿನ ಅನ್ನಿಸ್ತದೆ ಕಣ, ನೆಮ್ಮದಿ ನೆಮ್ಮದಿ ನಿನಗೆ ಮುಖ್ಯ ಅಂತ ಹೇಳಿ. ದುಡ್ಡು ಎಷ್ಟು ಬೇಕೋ ಅವಶ್ಯಕತೆಗೆ ತಕ್ಕನಂಗೆ ಬೇಕು, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಉಣ್ಣಕ್ಕೆ ತಿನ್ನಕ್ಕೆ ಹುಷಾರಿಲ್ಲ ಅಂದ್ರೆ ತೋರ್ಸ್ಕೊಳ್ಳೋಕ್ಕೆ, ಮೈ ತುಂಬ ಬಟ್ಟೆ ಹಾಕೊಳ್ಳೋಕ್ಕೆ ಕಾಸು ಬೇಕು. ಅಷ್ಟು ಬಿಟ್ಟು ಏನೋ ಐಷಾರಾಮಿ ಬಂಗ್ಲೆ ಅವೆಲ್ಲ ಬೇಕು ಅಂದರೆ ಅದ್ರ ತಕ್ಕನಂಗೆ ದುಡಿಬೇಕು. ನಮ್ಗೆ ಆ ಥರ ತಾಕತ್ತಿಲ್ಲ ಅಂದಮೇಲೆ ಇರೋದ್ರಾಗೆ ನೀನು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೇಕು. ಮಗ, ಇವತ್ತು ಇವ್ರು ಒಂದವರಲ್ಲ, ಯಾವತ್ತೂ ನನ್ನ ಸೊಸೆ ಕೊಂಡಂಗೆ ನೀರು ಬರ್ಕೊಡ್ದು ಹಂಗೆ ನೋಡ್ಕೋಬೇಕು ನೀನು, ಸರಿನಾ? ಹೆಂಗಿದ್ರು ಹುಡ್ಗಿ ಹೋಗಕ್ಕಿಲ್ಲ ನಂಗೆ ಗೊತ್ತು. ನೀನೇ ಸಂದಕ್ಕೆ ಬಾಳಿಸಿ ಅವ್ರು ಇವರು ಬಂದವರಲ್ಲ ಇವತ್ತಿಂತ ಮಾತು, ಅವರೇ ತಲೆ ತಗ್ಗಿಸ್ಬೇಕು, ನೀನು ಹಂಗೆ ಮಾಡಬೇಕು. ಸರಿಯಪ್ಪ, ಆಯಿತು. ಇವ್ರ ಮುಂದೆ ನೀನು ಹೆಂಡ್ತಿನ ಯಾವತ್ತೂ ಚೀಪಾಗಿ ಹಾಕ್ಬಿಡ್ಬೇಡ, ಸರಿನಾ? ಆದಷ್ಟು ಬೇಗ ಮದುವೆ ಮಾಡಿ ಮುಗ್ಸೋಣ. ಅಲ್ಲಿಗೆ ಹೋಗಿ ಅದು ಏನು ಮಾತಾಡ್ತಾರೋ ಏನು ಕತೆನೋ ನೋಡೋಣ. ಆಮೇಲೆ ಅವರೇ ಬಂದು ಹೇಳ್ತಾರಲ್ಲ ಏನಾದರೂ ಆದರೆ ಗೊತ್ತಾಗ್ತೈತೆ. ನಡಿ.